ಕಾಳಿಂಗನಹಳ್ಳಿ ಇಂದಿರಾ ಗಾಂಧಿ ವಸತಿ ನಿಲಯದಲ್ಲಿ ವರ್ಗಾವಣೆಗೊಂಡಂತಹ ಪ್ರಿನ್ಸಿಪಲ್ ಪರವಾಗಿ ಪ್ರತಿಭಟನೆಗೆ ಬರಲಿಲ್ಲ ಅಂತ 9ನೇ ತರಗತಿಯ ಗಗನ್ ಗೌಡ ಎಂಬ ವಿದ್ಯಾರ್ಥಿಗೆ ಮಂಗಳವಾರ ರಾತ್ರಿ 10:30ರಲ್ಲಿ ಶಾಲೆಯ 10ನೇ ತರಗತಿಯ ಶಶಾಂಕ್ ಎಂಬ ಯುವಕ ಗಗನ್ ಗೌಡ ಮೇಲೆ ಬೆಲ್ಟಿನಿಂದ ಹಲ್ಲೆ ಮಾಡಿ ಮಾನಸಿಕವಾಗಿ ಹಿಂಸೆ ಮಾಡಿದ್ದಾರೆ ಅಂತ ವಿದ್ಯಾರ್ಥಿಗಳಾದ ಚಿನ್ಮಯಗೌಡ ಮತ್ತು ಚಂದನ್ ಗೌಡ ಇಬ್ಬರು ಈ ಘಟನೆ ನಡೆಯಲು ಪ್ರಿನ್ಸಿಪಲ್ ದೀಪಾ ಶೆಟ್ ಮೇಡಂ ಅವರ ಕುಮ್ಮಕ್ಕು ಇದೆ ಅಂತ ಆರೋಪ ಮಾಡಿದ್ರು.
ಕೂರಿಸಿ ನಮ್ಮ ಮೇಲೆ ಎಲ್ಲರನ್ನೂ ಎತ್ತೆತ್ತು ಕೊಡ್ತಾರೆ. 10th ಅವ್ರನ್ನ ಯಾರನ್ನೂ ನಮ್ಮ ಕೈಲಿ ಸರಿಯಾಗಿ ಮಾತಾಡೋಕೆ ಬಿಡಲ್ಲ. ಆಮೇಲೆ ಏನಾದ್ರು ವರ್ಕ್ ಮಾಡೋಕ್ಕೂ ಕೇಳೋದಕ್ಕೆ ಹೋದ್ರು ಯಾರೂ ಕೊಡಲ್ಲ, ಏನು ಮಾಡಲ್ಲ, ಮಾತಾಡ್ಸಲ್ಲ ಕರೆಕ್ಟಾಗಿ. ಅವ್ನು ಗಗನ್ಗೆ ರಾತ್ರಿ ನೈಟ್ 10:30 ಆದಮೇಲೆ ಬೆಲ್ಟಲ್ಲಿ 10th boys ಹತ್ರ ಹೊಡ್ಸವ್ರೆ. ಹೊಡೆದವ್ರು ಶಶಾಂಕ್, 10th standard Shashank.
ಮತ್ತು
ಅವ್ರು ಇರಲಿಲ್ಲ. ಬೆನ್ನಿಗೆ ಹೊಡೆದಿದ್ರು, ಬೆನ್ನಿಗೆ ಅನ್ನೋದು ಗೊತ್ತಾಗ್ತಿಲ್ಲ.
ಹ್ಞೂ ಹ್ಞೂ
ಬರೆ ಬರೋ ಥರ ಹೊಡೆದವ್ರೆ, ಬರೆ ಬರೋ ಥರ ಹೊಡೆದವ್ರೆ.
ಹಾಂ.
ರಾತ್ರಿ ನಡೆದ ಘಟನೆಯನ್ನ ಸಂಪೂರ್ಣವಾಗಿ ವಿವರಿಸಿ ಈ ಹಾಸ್ಟೆಲ್ನಲ್ಲಿ ನಮಗೆ ತುಂಬಾ ಕಿರುಕುಳ ನೀಡ್ತಾ ಇದ್ದಾರೆ ಅಂತ ಇಬ್ಬರು ವಿದ್ಯಾರ್ಥಿನಿಯರು ಪೋಷಕರಿಗೆ ತಿಳಿಸಿ ಹಾಸ್ಟೆಲ್ ಅನುಮತಿ ಪಡೆದು ತೊರೆದು ಹೋಗಿದ್ದಾರೆ. ವಸತಿ ನಿಲಯದ ಅವ್ಯವಸ್ಥೆ ಕುರಿತು ಕೈಸ್ ಮತ್ತು ಸಮಾಜ ಕಲ್ಯಾಣ ಇಲಾಖೆ ಹತ್ತಾರು ಇಲಾಖೆಗೆ ಪ್ರಿನ್ಸಿಪಲ್ ದೀಪಾ ಶೆಟ್ಟಿ ವಿರುದ್ಧ ಅಸಮಾಧಾನವಿದ್ದು, 2 ವರ್ಷಗಳಿಂದ ಹತ್ತಾರು ದೂರುಗಳು ಬಂದ ಹಿನ್ನೆಲೆಯಲ್ಲಿ ಕಾಳಿಂಗನಹಳ್ಳಿ ಇಂದಿರಾ ಗಾಂಧಿ ವಸತಿ ಶಾಲೆ ನಿಲಯದ ಪ್ರಿನ್ಸಿಪಲ್ ದೀಪಾ ಶೆಟ್ಟಿ ಅವರನ್ನ ಆಡಳಿತಾತ್ಮಕ ದೃಷ್ಟಿಯಿಂದ ಜಿಲ್ಲಾ ಸಮಾಜ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕರಾದ ಸಿದ್ದಲಿಂಗೇಶ ಬೇವಿನಮಟ್ಟಿ ಅವರು ಕದಬಹಳ್ಳಿ ವಸತಿ ನಿಲಯಕ್ಕೆ ಆಗಸ್ಟ್ 30ರಂದು ವರ್ಗಾವಣೆ ಮಾಡಿದರು.
ಎಲ್ಲ ಬಂದಿರೋ ಪೇರೆಂಟ್ಸು ಕರ್ಕೊಂಬಂದು ಕೂರಿಸಿದ್ರು. ಈ ಥರ ಟ್ರಾನ್ಸ್ಫರ್ ಆರ್ಡ್ರ್ ಬಂದಿದೆ ಬನ್ನಿ ಅಂತ. ಆಮೇಲೆ ಎಲ್ಲರೂ ಸ್ಟ್ರೈಕಿಗೆ ಕೂತಿದ್ರು ಒಟ್ಟಿಗೆ. ಬಂದಿದ ತಕ್ಷಣ 10th ಬಾಯ್ಸ್ನ ಕರ್ಸಿ ಹೇಳವ್ರೆ ಆರ್ಡ್ರ್ ಬಂದಿದೆ ಹೋಗೋದಕ್ಕೆ ಅಂತ. ಆವಾಗ ಬಾಯ್ಸ್ ಎಲ್ಲ ಗಗನ್ಗೆ ಸೇರಿ 12 ಗಂಟೆ ರಾತ್ರಿವರೆಗೆ ಹೊಡೆದವ್ರೆ. ನೀನೇ ಹೋಗಿ ಹೇಳ್ಬೇಕು, ಇಲ್ಲೇ ಇರಬೇಕು ಅಂತ, ನಿಮ್ಮ ಚಿಕ್ಕಪ್ಪನೆಲ್ಲ ಕರ್ಸು ಅಂತ ಸುಮ್ಮನೆ ಬೈದವ್ರೆ ಅವ್ರಿಗೆ. ಬೆಲ್ಟಲ್ಲೆಲ್ಲ ಹೊಡೆದವ್ರೆ. 10th boys ಹೊಡೆದಿರೋದು ಗೊತ್ತಿರೋದು.
ಅಲ್ಲ.
ಶಶಾಂಕ್ ಹೊಡೆದಿರೋದು. ಇನ್ನು ಮಿಕ್ದವರೆಲ್ಲ ಅಲ್ಲೇ ನಿಂತಿದ್ರು.
ಯಾರು ಹೊಡ್ಸಿದ್ದು ಅವ್ರಿಗೆ?
ಹೊಡ್ಸಿದ್ದು ಯಾರು ಅಂತ ಗೊತ್ತಿಲ್ಲ, ಪ್ರಿನ್ಸಿ ಮ್ಯಾಮು ಹೊಡ್ಸಿರೋದು ಅವ್ರಿಗೆಲ್ಲ.
ಇನ್ನು ಬೇರೊಂದು ಜಾಗಕ್ಕೆ ವರ್ಗಾವಣೆಗೊಂಡರೂ ಕೂಡ ಇದೇ ಜಾಗದಲ್ಲಿ ಇರಬೇಕೆಂಬ ಉದ್ದೇಶದಿಂದ ಕೆಲವು ಮಕ್ಕಳ ಪೋಷಕರು ಮತ್ತು ವಿದ್ಯಾರ್ಥಿಗಳಿಗೆ ಎತ್ಕಟ್ಟಿ ಮಂಗಳವಾರ ಪ್ರಿನ್ಸಿಪಲ್ ಪರವಾಗಿ ಬೆಳಗ್ಗೆ ಪ್ರತಿಭಟನೆಯನ್ನು ಕೂಡ ಮಾಡಲಾಗಿತ್ತು. ಇಲಾಖೆ ಅಧಿಕಾರಿ ಸ್ಥಳಕ್ಕಾಗಮಿಸಿ ಮಕ್ಕಳನ್ನ ಸಮಾಧಾನಪಡಿಸಿ ಮಧ್ಯಾಹ್ನ 3ರ ನಂತರ ಊಟದ ವ್ಯವಸ್ಥೆಯನ್ನು ಮಾಡಲಾಗಿದೆ.
ಬಿಡಲ್ಲ. ಆಮೇಲೆ ಮಾನಸಿಕ ಕಿರುಕುಳ ಎಲ್ಲ ಕೊಡ್ತಾರೆ. ನಮಗೆ ರಕ್ಷಣೆ ಬೇಕು. ದಯವಿಟ್ಟು ಯಾರು ಬಂದರೂ ನಮ್ಮ ಸಮಸ್ಯೆ ಹೇಳ್ಕೊಳಕ್ ಬಿಡಲ್ಲ. ಯಾವಾಗಲೂ ನಮ್ಮನ್ನೇ ಟಾರ್ಗೆಟ್ ಮಾಡ್ತಾರೆ. ದಯವಿಟ್ಟು ನಮಗೆ ರಕ್ಷಣೆ ಕೊಡಿ.
ಒಂದೇ ತಾಲೂಕಿನ ಮತ್ತೊಂದು ಹಾಸ್ಟೆಲ್ಗೆ ವರ್ಗಾವಣೆಗೊಂಡರೂ ಇಲಾಖೆ ಅಧಿಕಾರಿಗಳಿಗೆ ಸೆಡ್ಡು ಹೊಡೆದು ಕಳೆದ ಒಂದು ವಾರದಿಂದ ಕಾಳಿಂಗನಹಳ್ಳಿ ವಸತಿ ನಿಲಯದಲ್ಲಿ ಹೈಡ್ರಾಮಾ ಸೃಷ್ಟಿಸಿರುವ ಪ್ರಿನ್ಸಿಪಲ್ ದೀಪಾ ಶೆಟ್ಟಿ ವಿರುದ್ಧ ಅಧಿಕಾರಿಗಳು ಕ್ರಮ ವಹಿಸುವರೇ, ನೊಂದ ಮಕ್ಕಳಿಗೆ ನ್ಯಾಯ ಒದಗಿಸುವರೇ ಎಂಬುದನ್ನು ಕಾದು ನೋಡಬೇಕು.